Hi friends, ನಾನು ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಪೆಷಲ್ ಏನಪ್ಪ ಅಂದರೆ ಟಿಫನ್ ಎಲ್ಲ ಆಯಿತು. ಗೋಧಿ ದೋಸೆ ಮಾಡಿ ಟೊಮೆಟೊ ಗೊಜ್ಜು ಮಾಡಿದ್ದೆ. ಕೊಬ್ಬರಿ ಕಟ್ ಮಾಡ್ಕೊತಾ ಇದ್ದೀನಿ, ಪಾಯಸ ಮಾಡೋಣ ಅಂತ. ಅಮ್ಮ ಬರ್ತಾಯಿದ್ದಾರೆ ಇವತ್ತು ಊರಿಂದ. ಇನ್ನು ನಾನ್ ವೆಜ್ ಎಲ್ಲ ಏನು ಮಾಡೋಷ್ಟಿಲ್ವಲ್ಲ ಶ್ರಾವಣ, ಪಾಯಸ ಮತ್ತು ಪಲಾವ್ ಮಾಡೋಣ ಅಂತ ಕಟ್ ಮಾಡ್ಕೊತಾ ಇದ್ದೀನಿ. ಆ ಕಡೆ ಹೆಸರುಬೇಳೆ ಎಲ್ಲ ಬೇಯಿಸೋಕೆ ಇಟ್ಟಿದ್ದೀನಿ. ಇಲ್ಲಿ ಕೊಬ್ಬರಿ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ತರಕಾರಿ ಎಲ್ಲ ಏನು ಕಟ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಪಲಾವ್ ಮಾಡೋದಕ್ಕೆ ಫಸ್ಟ್ ಇದು ಹೆಸರುಬೇಳೆ ಬೇಯಿಸ್ಕೊಂಡು ಮತ್ತು ಇದು ಗಸಗಸೆ ನೆನೆಸಿಟ್ಕೊಂಡಿದ್ದೀನಿ. ಕೊಬ್ಬರಿ ಕಟ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ರುಬ್ಬಿ ಸ್ಟವ್ ಮೇಲೆ ಇಟ್ಬಿಟ್ಟು ಮತ್ತೆ ಆಚೆ ಮಾಡ್ಕೊಳ್ಳೋಣ ಅಂತೇಳಿ ಬೆಲ್ಲ ಹೊಡಿಯೋಕ್ಕೆ ಆಚೆ ಕೈ ಕೊಟ್ಟಿದ್ದೀನಿ. ಕೊಬ್ಬರಿ ಕಟ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಟಿಫನ್ ಎಲ್ಲ ಆಯಿತು. ಅವರು ಬರೋಷ್ಟ್ರಲ್ಲಿ ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನಕ್ಕೆ ಪಲಾವ್ ಮಾಡಿ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬೆಲ್ಲ ಹೊಡಿಯೋ ಅಂತ ಕೊಟ್ಟರೆ ಹೆಂಗೆ ಮಾಡಿಕ್ಕಿದ್ದಾನೆ ಎಲ್ಲ ಮುದ್ದೆ ಮಾಡ್ಚಿ ಅಂತ ಅಚ್ಚು. ಜಾಸ್ತಿ ಪುಡಿ ಮಾಡಿದ್ರೆ ಇದಾಗ್ಬಿಡುತ್ತೋ ನೋಡಿ, ಎಲ್ಲ ಕವರೆಲ್ಲ ಕಿತ್ತಾಯ್ತು. ಹಾಗೆ ಇಲ್ಲಿ ತೋಟದಲ್ಲಿ ಪೈಪೆಲ್ಲ ಹಾಕಿದ್ವಲ್ಲ, ಅದೆಲ್ಲ ಅಲ್ಲಲ್ಲಿ ಒಡೆದೋಗ್ಬಿಟ್ಟಿದೆ. ಅದಕ್ಕೆ ನಮ್ಮ ಮನೆಯವ್ರು ರೆಡಿ ಮಾಡ್ತಾಯಿದ್ರು. ಮೊನ್ನೆ ಇದು ನೇರಳೆ ಕಿತ್ತಾಕೆ ಬಂದಿದ್ರಲ್ಲ, ಅವರೆಲ್ಲ ನೇರಳೆ ಕಿತ್ತೋವಾಗ ಕೆಲಸದವರು ಅವರು ಇವರು ಬಂದು ಓಡಾಡಿಕೊಂಡು ಎಲ್ಲ ತುಳ್ದಾಕ್ಬಿಟ್ಟಿದ್ದಾರೆ. ಪೈಪ್ ಲೈನ್ ಹಾಕಿದ್ದೀವಿ ಕೆಳಗಡೆ, ಅದಕ್ಕೆ ಸಣ್ಣ ಡ್ರಿಪ್ ಹಾಕಿದ್ವಿ. ಎಲ್ಲ ಗಿಡಗಳಿಗೂ ನೀರು ಹೋಗೋ ಥರ ಪೈಪ್ನೆಲ್ಲ ತುಳ್ದಾಕ್ಬಿಟ್ಟಿದ್ದಾರೆ. ಗಿಡಗಳಿಗೆ ನೀರು ಆನ್ ಮಾಡಿದ್ರೆ ಎಲ್ಲ ಅಲ್ಲೇ ಅಲ್ಲೇ ವೇಸ್ಟ್ ಆಗ್ತಿತ್ತು ನೀರು. ಅದಕ್ಕೆ ಅಲ್ಲೆಲ್ಲ ಇದು ಹಾಕ್ತಾಯಿದ್ದಾರೆ, ಪೈಪೆಲ್ಲ ಅಟ್ಯಾಚ್ ಮಾಡ್ತಾಯಿದ್ದಾರೆ. ಹಾಗೆ ನಾನು ಅಲ್ಲಿಂದ ಬಂದು ಕೊಬ್ಬರಿ ಮತ್ತು ಗಸಗಸೆ ಎಲ್ಲ ನೆನೆಸಿಟ್ಟಿದ್ನಲ್ಲ, ಸ್ವಲ್ಪ ಗೋಡಂಬಿ ಎಲ್ಲ ಅದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಅದು ಗಸಗಸೆ ಸ್ವಲ್ಪ ನೆನೆಸಿಟ್ಟಿದ್ದೆ, ಇಲ್ಲಾಂದರೆ ನುಣ್ಣಗಾಗಲ್ಲ ಅಂದ್ಬಿಟ್ಟು ಕೊಬ್ಬರಿ ಜೊತೆ ಹಾಕಿ ಏಲಕ್ಕಿ, ಗಸಗಸೆ ಮತ್ತು ಗೋಡಂಬಿ ರುಬ್ಬಿಟ್ಕೊತಾ ಇದ್ದೀನಿ. ಎಲ್ಲ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೈಸಾಗಿ ಪೇಸ್ಟ್ ಮಾಡಿಕೊಂಡ್ರೆ ಪಾಯಸಕ್ಕೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಹಸಿ ಕೊಬ್ಬರಿ ಹಾಲು ಎಲ್ಲ ಮಿಕ್ಸ್ ಆಗುತ್ತಲ್ಲ, ಚೆನ್ನಾಗಿರುತ್ತೆ ಅಂತ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಈ ಥರ ಪೇಸ್ಟ್ ಮಾಡಿಕೊಂಡು ಎಲ್ಲ ಹೆಸರುಬೇಳೆ ಚೆನ್ನಾಗಿ ಬೇಯಿಸ್ಕೊಬೇಕು. ಸಾಫ್ಟಾಗಿ ಫಸ್ಟ್ ಹುರ್ಕೊಂಡು ಆಮೇಲೆ ಬೇಯಿಸ್ಕೊಂಡ್ರೆ ಟೇಸ್ಟು ಒಂಥರ ಡಿಫ್ರೆಂಟಾಗಿರುತ್ತೆ. ಹುರ್ದಿರೋ ಟೇಸ್ಟು ಘಮ ಎಲ್ಲ.
ಫ್ರೆಂಡ್ಸ್, ಇದಕ್ಕೆ ಕೊಬ್ಬರಿ ಮತ್ತು ಗಸಗಸೆ ಏಲಕ್ಕಿ ರುಬ್ಬಿ ಪೇಸ್ಟ್ ಮಾಡಿ ನುಣ್ಣಗೆ ಹಾಕಿದ್ದೀನಿ. ಬೆಲ್ಲನೂ ಹಾಕಿದ್ದೀನಿ ಕರ್ಗೋದಕ್ಕೆ, ಕರಗಲಿ ಅಂತ. ಅದಕ್ಕೆ ಒಂದು ಸ್ವಲ್ಪ ಶಾವಿಗೆ ಬರುತ್ತಲ್ಲ ಸೇಮಿಯಾ, ಅದನ್ನು ಫ್ರೈ ಮಾಡಿ ಇಟ್ಟಿದ್ದಿತ್ತು, ಅದನ್ನು ಹಾಕ್ಕೊತಾ ಇದ್ದೀನಿ ಒಂದು ಸ್ವಲ್ಪ.
ಕುಕ್ಕರಲ್ಲಿ ಬೇಯಿಸಿದ್ರಿಂದ ಕುಕ್ಕರಲ್ಲೇ ಪಾಯಸ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಮತ್ತೆ ನಂದು ಕ್ಯಾಪ್ ಶಿಫ್ಟ್ ಮಾಡ್ಕೊಳ್ಳೋದು ಅಂತ.
ಹಾಗೆ ಇಲ್ಲಿ ಪಲಾವ್ಗೆ ನೋಡಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊತಾ ಇದ್ದೀನಿ. ನಮ್ಮ ಚಿಂಟು ನಾನು ಸ್ವಲ್ಪ ಸುಲ್ಕೊಡು ಅಂದರೆ ಸ್ವಲ್ಪ ಸುಲ್ದಿಟ್ಬಿಟ್ಟು ಆಚೆ ಅವ್ರ ಅಪ್ಪ ಕರೆದ್ರು ಅಂತ ಆಚೆ ಹೋಗಿದ್ದಾನೆ. ಸರಿ ಅಂತ ನಾನು ಸುಲ್ಕೊಂಡು ರೆಡಿ ಮಾಡಿಕೊಂಡೆ ಎಲ್ಲ. ಅಷ್ಟರಲ್ಲಿ ಅಮ್ಮ ಬಂದರು ನೋಡಿ, ಕೂತಿದ್ದಾರೆ. ಬಂದು ಚೇಪೆಕಾಯಿ ಇತ್ತು ತಿಂತಾಯಿದ್ದಾರೆ ಕೂತ್ಕೊಂಡು. ಬಂದು ಒಂದು ಫೈವ್ ಮಿನಿಟ್ಸ್ ಆಯಿತು, ಚೇಪೆಕಾಯಿ ತಿಂತಾಯಿದ್ದಾರೆ. ಇವರೇ ನಮ್ಮಮ್ಮ. ಸರಿ ಅಂತ ಅವ್ರಿಗೆಲ್ಲ ನಾನು ನೋಡಿಬಿಟ್ಟು ಆಚೆ ಬಂದು ಕುರಿಗಳೆಲ್ಲ ಬಿಸಿಲಲ್ಲಿ ಕಟ್ಟಾಕಿದ್ವಲ್ಲ, ನೀರು ಇಡೋಣ ಅಂತ ಬಂದೆ. ಅಷ್ಟು ಬಿಸಿಲಲ್ಲಿ ಒಣಗ್ತಾಯಿದ್ರು ಫ್ರೆಂಡ್ಸ್. ಇದು ನೀರು ಕುಡಿಯೋಲ್ಲ ಫ್ರೆಂಡ್ಸ್ ಈ ಕುರಿಗಳು. ನೋಡಿ ನೀರಿಟ್ಟರೆ ನೋಡಿಬಿಟ್ಟು ಆ ಕಡೆಗೆ ಹೋಗ್ತವೆ. ಅಷ್ಟು ತುಂಬ ಬಿಸಿಲಿದೆ. ಬಿಸಿಲಲ್ಲಿ ಹಬ್ಬಕ್ಕೆ ಮುಂಚೆ ದಿನ ಇದು ವ್ಲಾಗ್ ಆಗಿರುತ್ತೆ, ಟೂ ಡೇಸ್ ವ್ಲಾಗು. ಆ ಬಿಸಿಲು ಅಷ್ಟೊಂದಿದ್ರು ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ನೀರು ನೀರು ಮಾತ್ರ ಕುಡಿಯೋಲ್ಲ ಅವು. ನೋಡಿ ಇಲ್ಲೆಲ್ಲ ಬಿಸಿಲಿಗೆ ಒಣಗಲಿ ಅಂತ ಕಟ್ಟಾಕಿದ್ದೀನಿ. ಹಾಗೆ ಮಳೆ ಬರುತ್ತೆ ಅಂತ ಸಾಯಂಕಾಲ ಕೋಲೆಲ್ಲ ಎತ್ಕೊಂಡು ಒಳಗಡೆಗೆ ಹಾಕ್ಕೊಂಡೆ. ನೀರು ಒಳಗೆ ನೀರು ಕಾಯಿಸೋದಲ್ವ, ಅದಕ್ಕೆ ಇದು ಬಾಯ್ಲರ್ ಇದೆ, ಗುಜರಾತ್ ಬಾಯ್ಲರು, ಅದರಲ್ಲಿ ನೀರು ಕಾಯಿಸ್ಕೊಳ್ಳೋದು. ಹಾಗೆ ನೆಕ್ಸ್ಟ್ ದಿನ ಇದು ಸಂಡೇ. ಅಮ್ಮ ಹೋದರು ಊರಿಗೆ ಬೆಳಗ್ಗೆನೆ ಟಿಫನ್ ಮಾಡಿಕೊಂಡು. ಸರಿ ಅಂತ ನಾನು ಮನೆಯೆಲ್ಲ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೆ. ನೋಡಿ ಸ್ಕ್ರೀನೆಲ್ಲ ತಕ್ಕೊಂಡು ರೂಮಲ್ಲಿರೋ ಎಲ್ಲ ತೆಗೆದು ಆಚೆ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮೇಲೆ ಇರೋ ಎಲ್ಲ ತೆಗೆದ್ನಲ್ಲ, ಹುಡುಗರಿದ್ದಾಗ ತಕ್ಕೊಂಡ್ರೆ ನನಗೆ, ಇಲ್ಲಾಂದರೆ ನಾನು ಒಬ್ಬಳೇ ಎಲ್ಲ ತೆಗೆದು ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಅವರಿದ್ದು ಸ್ವಲ್ಪ ಎತ್ಕೊಡೋದು ಎತ್ತಿಕ್ಕೋದು ಎಲ್ಲ ಹೆಲ್ಪ್ ಮಾಡ್ತಾರೆ. ಸರಿ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು. ಈ ಥರ ಎಲ್ಲ ಗೂಡು ಉದುರಿಸ್ಕೊಂಡು ನಮ್ಮ ಚಿಂಟು ನಾನು ಸ್ವಲ್ಪ ಒರೆಸ್ಕೊಡ್ತೀನಿ ಅಂದ. ಸರಿ ಅಂತ ಅವನ ಕೈಗೆ ಬಟ್ಟೆ ಕೊಟ್ಬಿಟ್ಟು ಸ್ವಲ್ಪ ವೀಡಿಯೋ ಇದು ಮಾಡಿದೆ ನಾನು. ನೋಡಿ ಒರೆಸ್ಕೊಡ್ತಾ ಇದ್ದಾನೆ. ಯಾರು ಮಾಡಿದ್ರು ನಮಗೆ ನಾವು ಮಾಡಿದಷ್ಟು ಸಮಾಧಾನ ಇರೋಲ್ಲ ಫ್ರೆಂಡ್ಸ್. ಚಿಕ್ಕ ಮಕ್ಕಳಲ್ವ, ಅವ್ರಿಗೆ ಮಾಡೋಕ್ಕೆ ಗೊತ್ತಾಗೋದಿಲ್ಲ. ಅದಕ್ಕೆ ಸರಿ ಅಂತ ನಾನು ಹಿಂದೆನೇ ಇದ್ದು ಮಾಡಿಸ್ತೀನಿ. ನೋಡಿ ಟೆರೆಸ್ ಮೇಲೆ ಇದ್ದಿದ್ದು ಈರುಳ್ಳಿ ಎಲ್ಲ ತೆಗೆದು ಮೇಲೆ ಇಟ್ಬಿಟ್ಟು ತೆಂಗಿನಕಾಯಿ ಎಲ್ಲ ಅಲ್ಲೇ ತೊಳ್ಕೊಳ್ಳೋಣ ಅಂತ. ಇನ್ನು ಟೆರೆಸ್ ಎಲ್ಲ ತೊಳೆದಿಲ್ಲ, ಇಲ್ಲಿ ತೊಳ್ಕೊಂಡು ಫಸ್ಟ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಇದ್ದಿದ್ದೆಲ್ಲ ತೆಗೆದು ಮೇಲೆ ಇಟ್ಬಿಟ್ಟು ಪೈಪ್ ಎತ್ಕೊಬಂದು ಇಲ್ಲಿ ಹಾಕ್ಕೊಂಡು ತೊಳಿತಾ ಇದ್ದೀನಿ. ಪೈಪಲ್ಲಿ ತೊಳ್ಕೊಳೋದ್ರಿಂದ ಆರಾಮಾಗಿರುತ್ತೆ ನನಗೆ. ನೀರು ಬಿಟ್ಕೊಂಡು ಪರ್ಕೆಲೆಲ್ಲ ಉಜ್ಕೊಂಡು ನೀಟಾಗಿ ತೊಳ್ಕೊಬಿಡ್ಬೋದು. ನೋಡಿ ಎಷ್ಟು ಗಲೀಜಿದೆ. ಯಾವಾಗಲೂ ಮಾಪಲ್ಲಿ ಒರೆಸ್ಕೊಬಿಡ್ತಾಯಿದ್ದೆ. ಈ ಸಲ ಮಳೆ ಬಂದು ಗಾಳಿ ಧೂಳು ಜಾಸ್ತಿ ಗಾಳಿ ಇತ್ತಲ್ವ, ಧೂಳೆಲ್ಲ ಜಾಸ್ತಿ ಇತ್ತು. ಅದಕ್ಕೆ ಗೋಡೆಗಳ ಮೇಲೆಲ್ಲ ಹಾಗೆ ತೊಳ್ಕೊತಾ ಇದ್ದೀನಿ ಪೈಪ್ ಹಾಕ್ಕೊಂಡು. ಎಷ್ಟು ಗಲೀಜಿದೆ ನೋಡಿ ಫ್ರೆಂಡ್ಸ್. ಆ ಈರುಳ್ಳಿದು ಒಂದಷ್ಟು ಮಣ್ಣು ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮೇಲೆಯಿಂದ.
ನೋಡಿ, ಪರ್ಕೆಲೆಲ್ಲ ಉಜ್ಜಿ ಈ ಥರ ಕ್ಲೀನ್ ಮಾಡ್ಕೊಬಿಟ್ರೆ ನೀಟಾಗಿರುತ್ತೆ, ಧೂಳೆಲ್ಲ ಕ್ಲೀನಾಗಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಣ್ಣಿದೆಲ್ಲ ಈರುಳ್ಳಿದು ಫ್ರೆಂಡ್ಸ್, ಅದು ಸಣ್ಣ ಈರುಳ್ಳಿ ಎತ್ಕೊಬಂದು ಕಿತ್ಬಿಟ್ಟು ಎಲ್ಲ ಹಾಕಿದ್ವಲ್ಲ, ಅದ್ರದ್ದು ಈರುಳ್ಳಿ ಎಲ್ಲ ಅಲ್ಲಿ ತುಂಬಿಟ್ಬಿಟ್ಟು ಮಣ್ಣೆಲ್ಲ ಈ ಥರ ತೊಳ್ಕೊತಾ ಇದ್ದೀನಿ. ಸಖತ್ತು ಮಣ್ಣಿತ್ತು, ಎಲ್ಲ ಗೋಡೆ ಎಲ್ಲ ಕೆಂಪಗಾಗ್ಬಿಟ್ಟಿತ್ತು. ಆ ಗೋಡೆ ಎಲ್ಲ ಟೈಲ್ಸ್ ಎಲ್ಲ ಉಜ್ಕೊಳೋಷ್ಟ್ರಲ್ಲಿ ನನ್ನ ಕೈಯಲ್ಲಿ ನೋವು ಬಂದುಬಿಟ್ಟಿತ್ತು ಫ್ರೆಂಡ್ಸ್. ಎಷ್ಟು ಮನೆ ದೊಡ್ಡದಾಗಿದ್ದಷ್ಟು ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ. ಈಗ ಸಿಟಿ ಕಡೆ ಅಂದರೆ ಕೆಲಸದವರೆಲ್ಲ ಸಿಗ್ತಾರಲ್ವ, ಯಾರಾದರೂ ಒಂದು ಒಬ್ರು ಬಂದುಬಿಟ್ರೆ ಬೆಳಗ್ಗೆಯಿಂದ ಸಂಜೆ ಅಷ್ಟರಲ್ಲೆಲ್ಲ ಮಾಡಿಕೊಟ್ಟು ಹೋಗ್ಬಿಡ್ತಾರೆ. ನಮಗಿಲ್ಲಿ ಹಳ್ಳಿ ಕಡೆ ಅಲ್ವ, ಯಾರು ಬಂದರೂ ಸೆಟ್ ಆಗೋದು ಇಲ್ಲ, ಬೇರೆಯವ್ರು ಮಾಡಿದ ಕೆಲಸ ನಮಗೆ. ನಾವೇ ದಿನ ಒಂದೊಂದು ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಬೆಸ್ಟು ಅಂದ್ಬಿಟ್ಟು ನಾನು ಡೈಲಿ ಒಂದೊಂದು ಸಲ ಒಂದು ಹತ್ತು ದಿನದಿಂದ ಕ್ಲೀನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಮನೆ ಕ್ಲೀನಿಂಗಿಗೆ. ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊತಾಯಿದ್ದೆ. ಇದೇ ಲಾಸ್ಟ್, ಇನ್ನು ಇದು ತೊಳ್ಕೊಬಿಟ್ರೆ ಆಯಿತು, ಇನ್ನೇನು ಕೆಲಸನೂ ಇರೋಲ್ಲ. ಹಂಗೆ ಅಂತೀವಿ, ಮತ್ತು ಅದಾದಮೇಲೆ ಅದು ಅದು ಇನ್ನೊಂದು ಮತ್ತೊಂದು ಅಂತ ಕೆಲಸ ಇದ್ದೇ ಇರುತ್ತೆ. ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾಯಿದ್ರು ಕೆಲಸ ಅಂತೂ ಇದ್ದೇ ಇರುತ್ತೆ. ಹಬ್ಬಕ್ಕೆ ಅಂತ ಎಷ್ಟು ಕ್ಲೀನ್ ಮಾಡಿದ್ರು ಸಾಕಾಗಲ್ಲ ಮನೆಯಲ್ಲಿ. ಸರಿ ಅಂತ ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಬ್ರಿಗೂ ಹಾಗೇ ಇರುತ್ತೆ ಮನೆ ಕ್ಲೀನಿಂಗ್ ಅಂತ ಬಂದಾಗ. ಅದು ಕ್ಲೀನ್ ಮಾಡಬೇಕು, ಇದು ಕ್ಲೀನ್ ಮಾಡಬೇಕು, ಒಂದನ್ನು ಎರಡೆರಡು ಸಲ ಕ್ಲೀನ್ ಮಾಡ್ಕೊಂಡು ನಮ್ಮ ಮನೆಯವ್ರು ಅಂತಾಯಿದ್ರು, ಮಾಡಿದ್ದೇ ಮಾಡ್ಕೊಂಡು ಕೂತಿರ್ತೀಯ, ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಮತ್ತೆ ಅದನ್ನೇನಕ್ಕೆ ಮಾಡ್ಕೊಳ್ಳೋದಂತ. ಇವಾಗ ಒಂದು ನಾಲ್ಕೈದು ದಿನ ಆಗಿರುತ್ತೆ ಮಾಡಿ, ಮತ್ತು ಧೂಳಿರುತ್ತೆ, ಕಿಟಕಿ ಬಾಗಿಲು ಎಲ್ಲ ಒರೆಸ್ಬೇಕು ಅಂತ ಮಾಡಿದ್ದೆ ಮಾಡ್ತಾಯಿರ್ತೀಯ ಅಂತಾಯಿದ್ರು ನಮ್ಮ ಮನೆಯವರು. ನೋಡಿ, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟೆಪ್ಸ್ ಮೇಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದು ಮೇಲೆ ತೊಳೆದಿದ್ದೆಲ್ಲ ಸ್ಟೆಪ್ಸ್ ಮೇಲೆ ಬಂದಿತ್ತಲ್ವ ಮಣ್ಣು, ಗ್ರಿಲ್ಲು ಎಲ್ಲ ತೊಳ್ಕೊಂಡು ಕ್ಲೀನಾಗಿ ನೀಟ್ ಮಾಡ್ಕೊತಾ ಇದ್ದೀನಿ. ಡೈಲಿ ಅಂದರೆ ಅದು ಡಸ್ಟ್ ಇದ್ದಾಗ ನಾನು ಬಟ್ಟೆ ಎತ್ಕೊಂಡು ಒರೆಸ್ಕೊಬಿಡ್ತಾಯಿದ್ದೆ ಆ ಗ್ರಿಲ್ಲೆಲ್ಲ, ಇನ್ನು ಸ್ಟೆಪ್ಸ್ ಎಲ್ಲ ಮಾಪ್ ಹಾಕ್ಕೊತಾ ಇದ್ದೆ. ಹಾಗೆ ಸಂಜೆ ಅಚ್ಚು ಬಂದಮೇಲೆ ಕೊಬ್ಬರಿ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ದೆ. ನೋಡಿ, ಹಸಿಟ್ಟು ಕಲಸಿಟ್ಟಿದ್ದೀನಿ, ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಮೈದಾ ಹಿಟ್ಟು. ಅವನು ಒಣ ಕೊಬ್ಬರಿ ಕಟ್ ಮಾಡ್ತಾಯಿದ್ದ. ಹಾಗೆ ಎಲ್ಲ ಪುಡಿ ಮಾಡಿಕೊಂಡು ಮಾಡಿ ಇಟ್ಕೊಬಿಡೋಣ, ಆಮೇಲೆ ಅಂದರೆ ಒಂದೊಂದೇ ಕೆಲಸ ಜಾಸ್ತಿ ಆಗ್ಬಿಡುತ್ತೆ ಅಂತ ಒಣ ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಗಸಗಸೆ, ಏಲಕ್ಕಿ ಒಂದೇ ಒಂದು ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ವೈಟ್ ಎಳ್ಳು ಹಾಕಿ, ಎಳ್ಳು ಹಾಗೆ ಹಾಕಿದ್ದೀನಿ, ಪುಡಿ ಮಾಡಲಿಲ್ಲ. ಅದಕ್ಕೆ ಬೆಲ್ಲ ಪೌಡ್ರ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಹೂರ್ಣ. ಅದನ್ನು ಇದು ಮೈದಾ ಹಿಟ್ಟು ಕಲಿಸ್ಕೊಂಡು, ಇದು ಪ್ರೆಸ್ಸಿಂಗ್ ಇತ್ತಲ್ವ ಮನೆಯಲ್ಲೇ, ಅದನ್ನು ಮಾ ಯೂಸ್ ಮಾಡಿಕೊಂಡು ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದೇ ದಿನ ಅಂದರೆ ಒಬ್ಬೊಬ್ಬರೇ ಇರೋದಲ್ವ, ಮಾಡ್ಕೊಳ್ಳೋದಕ್ಕಾಗಲ್ಲ. ಟೈಮ್ ಇದ್ದಾಗ ಟೈಮ್ ಇದ್ದಾಗ ಒಂದೊಂದು ಕೆಲಸ ಮಾಡ್ಕೊಬಿಡೋಣ ಅಂತ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ನೋಡಿ.
ಹಾಗೆ ಈ ಕಡೆ ಎಣ್ಣೆ ಇಡು ಅಂತ ಹೇಳಿದ್ದೆ, ಅಚ್ಚುಗೆ ಇಟ್ಟಿದ್ದೇನೆ. ಎಣ್ಣೆ ಕಾಯೋಷ್ಟ್ರಲ್ಲಿ ನಾನೆಲ್ಲ ಅಲ್ಲಿ ಪ್ರೆಸ್ಸಿಂಗ್ ಮಾಡಿ ಇಟ್ಕೊಂಡಿದ್ದೆ. ಸರಿ ಅಂತ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆ ಕಾದ್ಮೇಲೆ ಎಲ್ಲ ಒಂದೊಂದೇ ಹಾಕಿ ಸುಟ್ಕೊತಾ ಇದ್ದೀನಿ ನೀಟಾಗಿ. ಆಯಿಲು ಸ್ವಲ್ಪ ಇದು ಎಣ್ಣೆಗೆ ಹಾಕಿದಾಗ ಕರ್ಜಿಕಾಯಿ ಎಣ್ಣೆ ಸಿಮ್ಮಲ್ಲಿ ಇಟ್ಕೊಬೇಕು ಫ್ರೆಂಡ್ಸ್. ಎಣ್ಣೆ ಕಾದು ಜಾಸ್ತಿ ಕಾದೋಗ್ಬಿಟ್ರೆ ಹಾಕಿದ ತಕ್ಷಣ ಎಲ್ಲ ಸೀದೋದಂಗೆ ಆಗಿಬಿಡುತ್ತೆ. ಹಂಗಾದರೆ ಟೇಸ್ಟ್ ಚೆನ್ನಾಗಿರಲ್ಲ. ಸಿಮ್ಮಲ್ಲಿ ಇಟ್ಕೊಂಡು ಮೀಡಿಯಮ್ ಉರಿಯಲ್ಲಿ ಇದನ್ನು ಸುಟ್ಟು ಇದು ಫ್ರೈ ಮಾಡ್ಕೊಬೇಕು. ಆವಾಗಲೇ ಟೇಸ್ಟು ಚೆನ್ನಾಗಿ ಬರುತ್ತೆ, ಇದು ಕಲರು ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಬರುತ್ತೆ. ನಾವೇನಾದರೂ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಎಣ್ಣೆ ಜೋ ಜಾಸ್ತಿ ಕಾಯಿಸ್ಬಿಟ್ಟು ಇದನ್ನು ಹಾಕ್ಕೊಂಡ್ರೆ ಹಾಕಿದ ತಕ್ಷಣ ಎಣ್ಣೆಗೆ ಒಂಥರ ಬರ್ನದಂಗೆ ಆಗಿಬಿಡುತ್ತೆ, ಅದು ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ನೋಡಿ ಈ ಥರ ಲೈಟಾಗಿ ಕಲರ್ ಬರಬೇಕು, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಸೀದೋದಂಗೆ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ ಎಲ್ಲನೂ ಈ ಥರ ಸಿಮ್ಮಲ್ಲಿ ಇಟ್ಕೊಂಡು ಫಸ್ಟು ಒಂದು ಹತ್ತು ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡ್ರೆ ಆಮೇಲೆ ಫ್ರೈ ಜೋರಾಗಿ ಇಟ್ಕೊಂಡು ಫ್ರೈ ಮಾಡ್ಕೊಬೋದು. ಒಳಗಡೆಯೂ ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಓಪನ್ ಆಗಿಬಿಟ್ಟಿದೆ, ಸರಿಯಾಗಿ ಪ್ರೆಸ್ ಆಗಿಲ್ವೇನೋ. ನೋಡಿ ಈ ಥರ ಸುಟ್ಟಿಟ್ಕೊಂಡಿದ್ದೀನಿ ಎಲ್ಲದನ್ನು. ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಎಲ್ಲನೂ. ಡೈಲಿ ಒಂದೊಂದು ಕೆಲಸ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿರುತ್ತೆ. ಅದನ್ನೆಲ್ಲ ಮಾಡಿಟ್ಬಿಟ್ಟು ರೂಮಲ್ಲಿ ಫಂಕ್ಷನ್ಸ್ಗೆ ಹೋಗಿ ಸ್ಯಾರೀಸ್ ಎಲ್ಲ ಬಿಚ್ಚಿ ಎಲ್ಲಂದ್ರಲ್ಲಿ ಹಾಕ್ಬಿಟ್ಟಿದ್ದೆ. ಮತ್ತು ಒಗ್ದಿರೋದು ಎಲ್ಲ ಹಂಗೆ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡೋಣ, ಐರನ್ ಕೊಡೋದೆಲ್ಲ ಸಪ್ರೇಟ್ ಮಾಡಿ ಒಗೆಯೋದೆಲ್ಲ ಹಾಕಿ ಒಗೆಯೋದಕ್ಕೆ ಹಾಕಿ ಸ್ಯಾರೀಸು ಒಗ್ದಿರೋದೆಲ್ಲ ಮಡಚಿಟ್ಟೆ. ನೋಡಿ ಇದೆಲ್ಲ ಒಗೆಯೋಕ್ಕೆ ಅಂತ ಆಚೆ ಎತ್ತಾಕಿದ್ದೀನಿ ಸ್ಯಾರೀಸು. ನೋಡಿ ಇಷ್ಟು ಡ್ರೆಸ್ಸು ವೇಸ್ಟಾಗಿದೆ ಫ್ರೆಂಡ್ಸ್, ದಪ್ಪ ಆಗಿಬಿಟ್ಟು ನಾನು ಇದೆಲ್ಲ ಸ್ಟಿಚ್ ಮಾಡಿಸಿರೋ ಡ್ರೆಸ್ಸುಗಳಲ್ವ, ಆವಾಗ ಇವಾಗ ಆಗೋದೇ ಇಲ್ಲ ನನಗೆ. ಅದಕ್ಕೆ ಅಂತ ಎತ್ತಿ ಎಲ್ಲ ಕಟ್ಟಿಡೋಣ ಅಂದ್ಬಿಟ್ಟು ಮತ್ತು ಸಣ್ಣದಾಗಿ ಯೂಸ್ ಮಾಡ್ಕೊಂಬೋದೆಲ್ಲ ಹೊಸ ಹೊಸ ಡ್ರೆಸ್ಸು ಫ್ರೆಂಡ್ಸ್, ಹೊಲ್ಸಿರೋದು ಹಾಕ್ಕೊಂಡ್ರೆ ವೇಸ್ಟ್ ಆಗುತ್ತೆ ಅಂತ ನಾನು ಹಾಕ್ಕೊಂಡೆ ಹಾಗೆ ಇಟ್ಟು ಎಲ್ಲ ಇವಾಗ ದಪ್ಪ ಆಗಿಬಿಟ್ಟು ಅದು ವೇಸ್ಟೇ ಆಗೋಯಿತು. ನೋಡಿ ಸ್ಟೆಪ್ಸ್ ಎಲ್ಲ ಇದು ಬೀರೋಲೆಲ್ಲ ಎರಡು ಸ್ಟೆಪ್ಸ್ ಮೂರು ಸ್ಟೆಪ್ಸ್ ಎಲ್ಲ ತೆಗೆದು ಕ್ಲೀನ್ ಮಾಡಿದೆ. ಇನ್ನು ಸ್ಯಾರೀಸ್ ಏನು ಮುಟ್ಕೊಂಡಿಲ್ಲ. ನೋಡಿ ಯಾವ ಥರ ಕಿತ್ತಾಕಿದ್ದೀನಿ, ಒಂದು ಎತ್ಕೊಳ್ಳೋಕೆ ಹೋದರೆ ಎಲ್ಲ ಬಿದ್ದೋಗುತ್ತೆ. ಸರಿ ಅಂತ ಅದನ್ನು ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಬರೀ ಡ್ರೆಸ್ಸುಗಳು ಮಾತ್ರ ಮಡಚಿಟ್ಟೆ. ಇವತ್ತಿನ ವಿಡಿಯೋ ಇಷ್ಟೇ. Thank you for watching.